ਨਿੰਨ ਗੰਗਨ ਮੁੰਡੇ ਨਾਂ ਜੱਲਿਸਾ ਤੋਂ ਨਿੰਨ

ರಶಿವಂಜನ ಕಾರ್ಯಕ್ರಮ ನಿಮಿತ್ತವಾಗಿ ಚದುವನ್ನ ನಾನು ಮತ್ತು ಶಂಕರನ್ನ ನಮ್ಮ ಗಜಾನಂದ ಅಪ್ಪಾಜಿ ಅವರು ಮತ್ತು ರಮೇಶನ್ನ ಮುದೋದವರು ಅವರೊಬ್ಬರು ಕೂಡ್ಕೊಂಡು ನಮಗೆ ಸರ್ ಪದೇ ಪದೇ ಒಂದು ಆರು ತಿಂಗಳಿಂದ ನಾನು ಕಾಲ್ ಮಾಡ್ತಾರೆ ಮಾದೇವನ್ನ ಪರಶುಗ ಮಾಳುಗಳ ಏನೋ ಒಂದು ಎದುರು ಸಂಬಂಧ ಜಗಳ ಆಗೈತಿ ಹೊಡೆದಾಡ್ಯಾರು ಬಡದಾಡ್ಯಾರು ಅಥವಾ ಆಗ್ತತಿ ಇಲ್ಲ ನನಗೂ ಮತ್ತ ಸದು ಅನ್ನಾಗ ನಾ ಅನ್ನೋದು ಅವ್ ಗೊತ್ತಿಲ್ಲ ಅವ್ರು ಅನ್ನೋದು ನನಗೆ ಗೊತ್ತಿಲ್ಲ ಪ್ರಥಮ ನನ್ನ ಕಾಲ್ ಮಾಡಿ ಕಾಂಟಾಕ್ಟ್ ಮಾಡಿದವ್ರ ಸದುವಣ ಯಾಕಂದ್ರೆ ಅವ್ರು ಅನ್ನೋದು ನನ್ಗೆ ಗೊತ್ತಿರಾಕಿಲ್ಲ ಇಲ್ಲ ನಿಮ್ಮ ಮಾಳು ಮತ್ತ ನಮ್ಮ ಪರ್ಸು ಜಗಳ ಅನಜ್ಜಿ ನಾವು ನಾವಣ ಕೂಡಿ ಪರ್ಸುನು ಮತ್ ಮಾಳುನ ಒಂದು ಮಾಡೋಣ ಅಂತ ಹೇಳಿ ಐದು ಆರು ತಿಂಗ್ಳು ಹಿಂದೆ ನನ್ಗೆ ಅಣ್ಣ ಕಾಲ್ ಮಾಡ್ರ ಹ್ಞೂ ಅಣ್ಣಾಜಿ ನಾನು ನಿನ್ನ ಇಬ್ರು ಸೇರಿ ಕೂಡ ಅಂತ ಮೂರರಿಂದ ನಾಲ್ಕು ತಿಂಗಳ ಮಟ್ಟ ಒತ್ಕೊತ ಬಂದೆವು ನಮ್ಗೆ ಅಣ್ಣಾಜಿ ಏನು ಮಾಡ್ರಂದ್ರ ಬರ್ಬರ್ತ್ ಬರ್ಬರ್ತ ನಮಗ ಕಾಲ್ ಜಾಸ್ತಿ ಮಾಡಕೈತ್ರು ಊರ್ ಮಾಡ್ರಿ ಏನಂದ್ರೆ ನಿಮ್ಗೆ ಕೂಡ್ಸಾಕ ಆಗ್ತೈತೋ ಅಥವಾ ಇಲ್ಲೋ ಅಣ್ಣಾಜಿ ಅದನ್ನು ಹೇಳಂದ್ರೆ ನನಗೆ ನಮ್ಗೆ ಅಣ್ಣಾಜಿ ದಿನ ಕಾಲ್ ಮಾಡೋದ್ರಿಂದ ನಮ್ಗೆ ಇಲ್ಲಿ ಬತ್ತು ಕೂತಿಕ್ ಬತ್ತ ಅಂದಾಗ ನಾವು ಚದುವನ್ನ ಕೂಡ್ಕೇಶಿಂದ ಕೆಲಿಂದ ಹಂಗ ಸುಮ್ ಮೀಟಿಂಗ್ ಮಾಡಿದೆವು ಮೀಟಿಂಗ್ ಮಾಡಿದಾಗ ಅದ ಎಲ್ಲಿ ಪ್ರಥಮ ಕೆಲ್ ಕೂಡಿದ್ದೆವು ಅಂದ್ರೆ ಗೋಕಾಕ್ ಐಬಿ ಒಳಗೆ ನಾ ಎಲ್ಲಿ ಕರ್ಸಿದ್ನಿ ನನಗೆ ಏನಂದ ನೋಡ್ಬಂಡ್ ನೀವೇ ಬರ್ತೀರಿ ಗೋಕಾಕ್ ತಾಲೂಕು ನಮ್ಮನ್ನು ಬಡದ್ರಿ ಮತ್ತೆ ನಿಮ್ಮ ತಕ್ಕ ನಾವು ಹೇಳಿ ನನ್ನ ಆನ್ಸರ್ ಕೇಳ್ಯಣ್ಣ ಅನ್ನ ಏನೋ ಕೈ ಜಾರಿ ಹೋಗೈತಿ ತಪ್ಪಾಗೈತ ನಾನು ಸಲುವಾಗಿ ಮಾ ಅಂತೇಳಿ ಐವಿ ಕರ್ಸಿದ ಅನ್ನ ಜಿನಿ ಐವ್ಯಾಗ ಏನಂತ ಗೊತ್ತಿಲ್ಲ ಅನ್ನ ನಾವ ಬಸ್ಸು ಅನ್ನ ಎಲ್ಲರೂ ಕೂಡಿದ್ದೆವು ಕೂಡಿದಾಗ ಮಾತಾಡಿದ್ಯಾಗ ಸದುವ ಪರಶು ಅನ್ನ ಕರ್ಕೊಂಡ್ಬಂದ್ ಎದಕ್ಕೋ ಏನೋ ಗೊತ್ತಿಲ್ಲ ನನ್ಗೆ ಸದುವನ್ನ ಊರಿಗೆ ಬಂದು ನನಗೆ ಕಾಲ್ ಮಾಡ್ಯಾನ ನಮಗ ಅಲ್ಲಿ ಕರ್ಶೀರಿ ಮಾದೇವನ್ನ ನಮಗಲ್ಲಿ ಯಾಕೋ ರೆಸ್ಪಾನ್ಸ್ ಕೊಡ್ಲಿಲ್ಲ ನಮ್ಮ ಊರಿಗೆ ನಾವು ಊರಿಗೆ ಬಂದು ಕಾಲ್ ನಂತರ ಎರಡು ತಿಂಗಳ ನಾವು ಕೂಡ ವಿಚಾರ ಮಾಡಿಲ್ಲ ನನಗೆ ಹೇಳಿಲ್ಲ ಸದುವನ್ನ ಹೇಳಿದಾಗ ಸದುವನಾಗ ನಾನ ಕಾಲ್ ಮಾಡ್ನಿ ಅಣ್ಣ ಏನೋ ತಪ್ಪಾಗೈತಿ ಇಬ್ರು ನಮ್ಮ ಕಲಾವಿದ್ರ ಅದರ ಇಬ್ರನ್ನು ಕೂಡ್ಸುನು ಅವ್ರನ್ನ ಬೆಳೆಸುನು ಎಲ್ಲರೂ ಸಪೋರ್ಟ್ ಮಾಡುನು ಅಂದಾಗ ಸದುವಣ ಎಲ್ಲಿ ಕುಡಿದಪ ಅಂದ್ರ ಮದುವ ಮಾಲೀಪುರ್ದಾಗ ಮಾಲೀಪುರ್ದಾಗ ಕೂಡಿ ನಾವು ಸದುವನ್ನ ಅಪ್ಪಾಜಿ ಅವ್ರ ನೇತೃತ್ವ ಎಲ್ಲರೂ ಅಣ್ಣಾಜಿನೂ ಬಂದಿರ ಅಣ್ಣಾಜಿ ಬಂದ ಅವತ್ತು ಸಂಚನ ನಮಗೂ ಸದುವನಾಗ ಹೊಂದಾಣಿಕೆ ಆಗದೆ ಅದ ಅವ್ರು ಎಷ್ಟು ಪ್ರಯತ್ನ ಮಾಡ್ಯಾರೋ ದೇವ್ರಿಗೆ ಗೊತ್ತು ಯಾಕಂದ್ರ ಅವರು ಪ್ರಯತ್ನ ಇದ್ರಾಗ ಸದು ಅನ್ನಾಗ ನನಗ ಏನಾದ್ರು ನೀವು ಏನು ಮಾಡಿದ್ರು ನಿಮ್ಮನ್ನ ಬಿಡುದ್ರು ಇಲ್ಲಿ ನಿಮ್ಮನ್ನ ಇಬ್ಬರು ನನ್ಗೆ ಅಡಿಗೆ ಹಾಕೊಂಡು ಅವ್ರನ್ನ ಒಂದು ಮಾಡ್ಲೇಬೇಕಂತ ಹೇಳಿ ಅವತ್ತು ನಾವ್ ಏನ್ ಮಾಡಿದ್ವಿ ಅಂದ್ರ ಸದುವನ್ನ ನಾನ ಎಲ್ಲರೂ ಹೊಂದಣಕಾಗಿ ಪರಶು ಅನ್ನೋ ಇದ್ರಕ್ಕಿಲ್ಲ ಮಾಲೂ ಅನ್ನೋ ಸದು ಸದುವ ಹೇಳಿದಂಗ ಪರ್ಶು ಕೇಳ್ಯನ ನಾವ್ ಹೇಳಿದಂಗ ಮಾಲೂ ಕೇರೆಯನ್ನ ನಮ್ ಎಲ್ಲಾರು ಮಾತು ಕೇಳಿ ಕೇಸಿಂದ ಎಲ್ಲರೂ ಹೊಂದಣ ಕೇಗ್ಯಾರ ಯಾಕಂದ್ರೆ ಇನ್ನು ಮುಂದೆ ಇಂತದೇನು ಆಗಬಾರ್ದ ಅತಿ ಹೇಳಿ ಎಲ್ಲರೂ ಕೂಡ ಕೂಡ್ಸೋ ಅವ್ರಿಬ್ರೂ ಏನದಲ್ಲ ನನಗೂ ಸದುವನ್ನಾಗ ಗುರುಗಳಿಗೆ ಆಯ್ತು ಆಚಾರ್ಯತು ಎರಡು ಕಣ್ಣಿದ್ದೇನೆ ನಾವ್ ಯಾವತ್ತು ಇಂಪ್ರೂವ್ ಬಿಡಂಗಿಲ್ಲ ಪರ್ಸು ಏನು ಬೇರೆ ಅಲ್ಲ ಮಾಳು ಏನು ಬೇರೆ ಸಲುವಾಗಿ ನಮಗೆ ಬಹಳ ಆಗೈತಿ ಅದನ್ನೆಲ್ಲ ಹೇಳ್ಕೊತ ಕುತ್ರೆ ಬಹಳ ಅದನ್ನ ಹೇಳುದಿಲ್ಲ ನಾವ್ ಯಾಕಂದ್ರ ನಿಮ್ಮ ಜಮಖಂಡಿ ತಾಲೂಕಿತ್ತ ಗೋಕಾಕ್ ತಾಲೂಕದಾಗ ಪ್ರತಿ ಒಂದು ಊರಾಗ ಪ್ರತಿ ಒಂದು ಊರಾಗ ಪರ್ಸುನ ಪಸ್ಟ್ ಮಂದಿ ಎಷ್ಟು ಮಂದಿ ಅಂದ್ರೆ ನನಗೆ ಹೇಳಕ್ ಸಾಲ ಅಷ್ಟು ಮಂದಿ ಪರ್ಸು ಪೇನ್ ಅದಾರ ಗೋಕಾಕ್ ತಾಲೂಕದಾಗ ಜಾಸ್ತಿ ಅದಾರಲ್ಲ ಪರ್ಸನ ಯಾಕಂದ್ರ ಪರ್ಸು ನಮ್ ಗೋಕಾಕ್ ತಾಲೂಕು ಫಂಕ್ಷನ್ ಬಂದ್ರ ಅವನು ಆ ನಂತರ ಯಾರು ಒಂದ್ ಹಳ್ಳ ಹೋಗಲ್ಲ ಏನು ಮಾಡ್ಲಾ ಅವನ ರಕ್ಷಣೆ ಮಾಡ್ ಕಳಿಸು ಇಲ್ಲಿ ನಿಮ್ಮ ತಾಲೂಕು ಬಂದ್ರ ಚಧುವ ರಕ್ಷಣೆ ಮಾಡ್ ಕಳ್ಸ ಇಬ್ಬರು ನಮ್ಮ ಕಲಾವಿದ್ರ ಅದರು ಅವ್ರಿಗೆ ಏನೋ ಜಗಳ ಜಗಳಾಗಿತ್ತು

ಇಲ್ಲಿ ಬಂದಾಗ ಕೂಡ್ಲೇಬೇಕು ಮಾದೇವನ ಏನ್ ಹೇಳಿದ್ರು ಕೇಳಂಗಿಲ್ಲ ಅವ್ರಿಬ್ರನು ಕೂಡ್ಸುನು ಅಂತ ಹೇಳಿ ರಾತ್ರಿ ಹತ್ತರ ಮಟ್ಟ ಕೂಡಿ ಸರ್ ಕಾರ್ಯಕ್ರಮ ಶುರು ಮಾಡಿ ಅವತ್ತು ಕೂಡ್ಸ್ಯಾರ ಅವರಿಬ್ರು ಕೂಡ್ಯಾರು ನಮ್ದು ನಿಮ್ದು ಎಲ್ಲಾರ್ದು ಸಪೋರ್ಟ್ ಅವ್ರಿಗೆ ಇರ್ತೈತಿ ಎಲ್ಲಾರು ಸಪೋರ್ಟ್ ಮಾಡ್ನು ಇಬ್ರು ಬೆಳೆಸುನು ಇಷ್ಟೇ ನಾನು ಯಾರು ಮಾತು ಮುಗಿಸ್ತೇನೆ ಬಹಳ ಖುಷಿ ಆಯ್ತು ಇವತ್ತು ಯಾಕಂದ್ರೆ ಈ ಸಂಭ್ರಮ ನೋಡ್ಬೇಕಂತ ನನಗ್ ಬಹಳ ಕನಸುಗಳು ಯಾಕಂದ್ರೆ ಪರಶುನಾಳ ಕಾರ್ಯಕ್ರಮನು ಮಾಡ್ತಿದ್ದೆ ಮಗಳ ಕಾರ್ಯಕ್ರಮನು ಮಾಡ್ತಿದ್ದೆ ಅವ್ರ ಕಾರ್ಯಕ್ರಮಕ್ಕೆ ಹೋದ ಕಣ್ಣು ಎಲ್ಲಾ ಕಡೆ ನನ್ನ ಕಾರ್ಯಕ್ರಮಗಳಿಗಿಂತ ಪಬ್ಲಿಕ್ ಕಡೆ ಅಂದ್ರೆ ಅವ್ರಿಗೇನು ತೊಂದರೆ ಆಗ್ಬಾರ್ದನ್ನೋ ನನಗೊಂದು ಆಸೆ ಯಾಕಂದ್ರೆ ಕಲಹೋದ್ರೆ ನಮ್ಮ ಇರ್ತಾರೆ ನಮ್ ತಂಡಕ್ಕೆ ಬಂದಾಗ ಒಂದು ಒಂದು ಇದು ಇರುತ್ತೆ ಎಷ್ಟೋ ಜನ ನಮ್ಮ ಕಲಾಸಿಂಚಿನ ಆರ್ಕೆಸ್ಟ್ರಾ ಫೇಸ್ಬುಕ್ ಪೇಜ್ ಅಲ್ಲಿ ಗಳು ಸರ್ ನೀವು ಪೊರ್ಸು ಹಾಕ್ತೀರಿ ಮಾಡೋಣ ಹಾಕ್ತೀರಿ ಯಾಕೆ ಹೋಗ್ ಮಾಡಾಕ್ ಆಗ್ತಿಲ್ಲ ಇನ್ನು ಅಂತ ಸೊ ಹಾಗಾಗಿ ಇಲ್ಲಿ ನನ್ನ ಪಾತ್ರ ಏನು ಇಲ್ಲ ನಿಮ್ಗಳ ಪಾತ್ರ ಬಹಳ ಮುಖ್ಯ ಬರೀ ನಾನು ಬ್ರಿಜ್ ಆ ಕಡೆ ಈ ಕಡೆ ಒಂಥರ ಆಗಿ ಮಧ್ಯದಲ್ಲಿ ನಿಂತುಕೊಂಡಿದ್ದೆ ಅಷ್ಟೇ ಯಾಕಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಗಳದ ಇನ್ನು ಇನ್ಮ್ಯಾ ನಿಮ್ಗೆ ಹೇಳ್ತೀನಿ ಪೊರ್ಸೋಣ ಆಗಿರ್ಬೋದು ಮಾಡೋಣ ಆಗಿರ್ಬೋದು ಇನ್ನು ಮುಂದಾಗಲಿ ಬಾಳವಣಗೂ ಕೂಡ ಆಗಿರೋದಿರಬಹುದು ಏನೇ ಸಮಸ್ಯೆಗಳು ಬರ್ಲಾರ್ದಂಗ ನೋಡ್ಕೊಂಡು ಸಮಸ್ಯೆ ಆಗ್ಲಾರದಂಗ ನೋಡ್ಕೊಂಡೋಗ್ರಿ ಯಾಕಂದ್ರೆ ಸಮಸ್ಯೆಗಳು ಪ್ರತಿ ಬಾರಿ ಬಂದಾಗ್ಲೂ ಕೂಡ ನಾವುಗಳು ಯಾರು ಇರುವುದಿಲ್ಲ ಆ ಸಂದರ್ಭಗಳಿಗೆ ಸಮಸ್ಯೆ ಆಗುವ ಟೈಮ್ ಸಮಸ್ಯೆ ಬರ್ಲಾರ್ದಂಗ ನೋಡ್ಕೊಂಡ್ರಿ ಆ ಭಗವಂತ ನಿಮ್ ಮಗ ದೊಡ್ಡ ಕೃಪೆ ತೋರಿಸಿದಾನೆ ಸಾಮಾನ್ಯ ಅಲ್ಲ ಸಿನಿಮಾದ ಹೀರೋಗಳಿಗೂ ಕೂಡ ಇಷ್ಟು ದೊಡ್ಡದ ಅಭಿಮಾನಿಗಳ ಹೊಂದಿಲ್ಲ ಅಷ್ಟು ಅಭಿಮಾನಗಳು ನಿಮ್ಗಳಿಗೆ ಕೊಟ್ಟ ಮೇಲೆ ನೀವೆಲ್ಲ ಹೆಮ್ಮೆ ಪಡ್ಬೇಕು ಒಂದ್ಸಲ ಚೋರಾದ ಚಪ್ಪಾಳಿಗಳ ಬಳಿ ಏನೋ ಮಾತಾಡ್ತಾರಂತೆ ಹಲೋ ಸರಿಯಲ್ಲಿ ಒಡಹುಟ್ಟಿದ ಹುಟ್ಟಿದ ಸಂಬಂಧಗಳಿಗಿಂತ ಒಡಗೂಡಿದ ಸಂಬಂಧಗಳು ಭಾಳದಾವೆ ಸರಿ ಜ್ವರ ಚಪ್ಪಲಿ ಬರೀ ಅದು ಕಟ್ಟಿ ಆಗತ್ತ ಮಾತು ಇದೆಲ್ಲ ಒಡಹುಟ್ಟಿದ ಸಂಬಂಧ ಅಲ್ಲದೆ ಇರಬಹುದು ಆದ್ರೆ ಒಡಗೂಡಿದ ಸಂಬಂಧಗಳು ಬಹಳ ನನ್ನ ತಮ್ಮನಗಿಂತ ಹೆಚ್ಚುದಂದ್ರಿ ಸ್ಟೆಪಿ ಅಕ್ಕ ನಮ್ಮ ಆಕಳ್ಗಿಂತ ಹೆಚ್ಚಿರಿ ರಾಜನ ನಮ್ಮ ಅವ್ವನಗಿಂತ ಹೆಚ್ಚಿರಿ ನಾವು ಹೇಗೆಲ್ಲ ಸಂಬಂಧಗಳು ನಾವು ಬೆಳೆಸ್ಕೊಂಡೆವು ನಾವು ಹಾಗೆ ನಾವು ಸಲುವಾಗಿ ಹಿಂಗೆಲ್ಲ ಇದಾವ್ ನಾವು ಒಡ್ಕೊಳಕ್ ಇಷ್ಟ ಇಲ್ರಿ ಮತ್ತೆ ಇಲ್ಲದ್ರಿ ನಮ್ಮ ಮಾವಳ ನಿಜವಾಗ್ಲೀ ಬಾಂಧವ್ಯ ಒಂದು ಗುಡಿಸುವಂತ ಮನಸ್ಸುಗಳು ತುಂಬಾ ಕಡಿಮೆ ಹಾಗಾಗಿ ನಾ ನಿಜವಾಗ್ಲು ನಾ ಮದೇವರಿಗೆ ನಿಜವಾಗ್ಲು ನಾನು ಎಷ್ಟು ಕೋಟಿ ಕೊಟ್ಟಿದ್ದೆ ಅನ್ನೋದು ಹೇಳಿದ್ರು ಕಡಿಮೆ ಯಾಕಂದ್ರೆ ಇಂತ ಸಮಸ್ಯೆಯನ್ನ ಬೆಣ್ಣಿ ಒಳಗ ಕೂದಲೊಳಗೆ ಹೇಗೆ ತೆಗಿತಾರಲ್ಲ ಅಷ್ಟು ಆಗಿ ತೆಗೆದ್ರು ಜೊತೆಗೆ ನಮ್ಮ ಸದಾಶಿವನ ಅನುಭವ ಹೇಳಂಗಿಲ್ಲ ಆದ್ರೆ ಅವತ್ತೇ ಹೇಳಿದೆ ನಾನು ಒಂದು ಮೀಟಿಂಗ್ ಆಯ್ತದ ಈ ಕುಡಕಿಂತ ಮೊದಲೇ ಒಂದು ಮೀಟಿಂಗ್ ಆಯ್ತು ಆ ಮೀಟಿಂಗ್ ಒಳಗೆ ಇವ್ರಿಗೂ ಒಂದು ನಾನು ಜವಾಬ್ದಾರಿ ಏನಂದ್ರ ಸದಾಶಿವ ಇವರಲ್ಲಿ ಶಿವ ಇದ್ದಾನೆ ಮಹಾದೇವ ಇವರಲ್ಲಿ ಕೂಡ ಶಿವ ಇದ್ದಾನೆ ಒಬ್ರು ಕೂಡ ಏನು ಮನ ಕೊಡ್ತೀರಿ ಕೊಡ್ರಿ ಅವ್ರೊಬ್ಬರು ಕೂಡ ನಮಗ ನಮ್ಮ ಕಲಾ ತಂಡದೊಳಗೊಂದು ಯಾವಾಗ್ಲೂ ಕೂಡ ಈ ನಾಡಿಗೆ ಒಂದು ಅಮೂಲ್ಯವಾದ ರತ್ನಗಳು ಬರಬೇಕಂತ ಅಪೇಕ್ಷೆ ಪಟ್ಟಿವಿ ಗುರುಗಳೇ ನಿಜವಾಗ್ಲು ಇವತ್ತ ತಾಯಿ ಉತ್ತಮ ದೇವಿ ಆಶೀರ್ವಾದ ಇವತ್ತ ಗುಣಮ್ಮ ದೇವಿ ಆಶೀರ್ವಾದಿಂದ ಇವತ್ತ ಇಬ್ರು ಜೋಡಿ ಆಗಾರೆ ಹೆಂಗಿರಾದ್ರೆ ನಿಜವಾಗ್ಲು ಬಹಳ ಖುಷಿ ಪಡ್ತಕ್ಕಂಥದ್ದು ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಹಂಗ ಜಾನಪದ ಲೋಕವನ್ನು ಶ್ರೀಮಂತಗೊಳಿಸಿದಂತ ಇವರುಗಳ ಜೊತೆಗೆ ನಮ್ಮ ಬಾಳಣ್ಣ ಇದ್ದಾನೆ ಬರೀ ಬಾಳಣ್ಣ ಸೊ ಹಾಗಾಗಿ ವಿಶೇಷವಾಗಿ ಬಾಳಹಣ್ಣನೂ ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರುವಂತದ್ದು ಸೊ ಸರ್ವೇ ಸಾಮಾನ್ಯವಾಗಿ ಜಾನಪದ ಲೋಕದೊಳಗ ಪ್ರತಿಯೊಬ್ಬರು ಊಟದ ಜೊತೆಗೆ ಉಪ್ಪಿನಕಾಯಿ ಬೇಕೇ ಬೇಕು ಹಂಗ ಇವರು ಮೂರು ರತ್ನಗಳು ಇನ್ನೊಬ್ರು ಬಂಬಾಟ ಬಸಣ್ಣ ಇದಾರೆ ಇನ್ನೊಂದು ಬಾಜನ ಕೂಡ ವೇದಿಕೆ ಮೇಲೆ ಯಾವಾಗ್ಲೂ ಕೂಡ ಈ ನಾಡಿಗೆ ಬೆಳೆಸ್ತಕ್ಕವ್ರು ನೀವುಗಳು ಒಂದ್ಸಲ ಜೋರಾದ ಚಪ್ಪಾಳಿಗಳು ಇವ್ರಿಗೂ ಕೂಡ ಬರ್ಲಿ ಗಟ್ಟಿಯಾಗಿ ಹೆಂಗ ಈಗ ನಮ್ಮ ಮಾಳುವಣ್ಣ ಹೆಂಗ ಚಿತ್ರರಂಗಕ್ಕೆ ಎಂಟ್ರಿ ಸೊ ನಾನು ಕನಸು ಕೂಡ ಐತಿ ನಮ್ಮ ನಮ್ಮ ಬಾಳುವಣ ಇವರು ಕೂಡ ದೊಡ್ಡ ಮಟ್ಟದೊಳಗೆ ಅತಿ ಶೀಘ್ರದೊಳಗೆ ಬೆಳಿತಾರೆ ಅನ್ನೋದೊಂದು ನನಗೂ ಹೆಮ್ಮೆ ಐತಿ ಅದೇ ನಿಮ್ಮ ಪ್ರೀತಿ ವಿಶ್ವಾಸ ಇರಬೇಕು ಜೊತೆಗೆ ಬರ್ಲಿ ಜೋರಾದ ಚಪ್ಪಾಳಿಗಳು ಅವತ್ತು ಮಾತು ಕೊಟ್ಟಾಗ ಮಾದೇವನವರು ಕೂಡ ಇವತ್ತು ಬಂದಾರ ಪರಸುವಣ ಕಾರ್ಯಕ್ರಮ ವೇದಿಕೆ ಮೇಲೆ ತುಂಬಾ ಖುಷಿ ಆಯ್ತು ಗುರುಗಳೇ ನಿಜೋಗ್ಲು ಅಂದ್ರೆ ಯಾಕಂದ್ರೆ ಅವತ್ತ ನಿಮ್ಮ ಸಂಭ್ರಮ ಇಡೀ ನಮ್ಮ ಕರ್ನಾಟಕನೇ ಸಂಭ್ರಮ ಪಡ್ತಿತ್ತು ಒಂದು ಸಂಭ್ರಮ ನೋಡ್ಕೊಂಡು ನಿಮ್ಗೆ ಎಷ್ಟು ಕೋಟಿ ಕೋಟಿ ಶರಣಾರ್ಥಿಗಳನ್ನು ಅರ್ಪಣೆ ಮಾಡಿದ್ರು ಕೂಡ ಕಡಿಮೆನೆ ಬಸವಣ್ಣ ಕೂಡ ಇದಾರೆ ಜೊತೆಗೆ ಬಹಳ ಜನ ಇದ್ರಿ ಮತ್ತೆ ಇದ್ರಿ ಅವ್ರು ತಪ್ಪು ಇವ್ರೊಬ್ಬರು ಕರ್ದ ತಪ್ಪ ತಿಡ್ರಿ ಸೊ ಬಸವಣ್ಣ ಇದಾರೆ ಇಡೀ ಎಲ್ಲ ಬಳಗ ಇದೆ ಗುರುಗಳು ಇದ್ದಾರೆ ಅಲ್ಲಿ ಸೊ ಹಾಗಾಗಿ ನಿಮ್ಮನ್ನು ಕೂಡ ನಾನು ಧನ್ಯವಾದ ಕೇಳ ಇಷ್ಟಪಡ್ತೀನಿ ಚಂದ್ರನಾಜಿ ಬಹಳ ಜನ ಇದ್ರಿ ಥ್ಯಾಂಕ್ ಯು ಗುರುಗಳೇ ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ಪ್ರೀತಿಗೆ ಇಲ್ಲ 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 ಯಾಕಂತಂದ್ರೆ ಒಂದ್ ಎರಡು ನುಡಿಗಳು ಅಲ್ಲಿ ತರಕ ಮಾತಾಡಲ್ಲ ಗೊತ್ತಿಲ್ಲ ಇಲ್ಲಿ ತರಕ ಅವರು ಸೊ ಹಾಗಾಗಿ ಮಾತಾಡಿಲ್ಲ ಹಾ ಅದಕ್ಕೆ ಹೇಳ್ತೀನಿ ಯಾಕಂದ್ರೆ ನಿಮಗೆ ಸಾಕಷ್ಟು ಬೇರೆ ಬೇರೆ ಸಮಸ್ಯೆಗಳು ಅದಾವ ನಮ್ಮ ಕಲಾವಿದ್ರೊಳಗೆ ಎಂಟ್ರಿ ಆಗಿದ್ರೆ ನನಗೊಂದು ಬಹಳ ಖುಷಿ ಸೊ ನೀವೆಲ್ಲ ಶಕ್ತಿ ಸೊ ಹಾಗಾಗಿ ಹಣಮಂತಣ್ಣಜಿ ಅವ್ರಿಗೆ ಇಲ್ಲ ಇರುತ್ತೆ ಸೊ ಅವ್ರು ಇಲ್ಲಿ ಕೂಡ ಅವ್ರು ನೆನೆಸ್ತೀನಿ ನಾನು ವೇದಿಕೆ ಮೂಲಕ ಥ್ಯಾಂಕ್ ಯು ನಂತರದಾಗ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸಿಗುತ್ತೆ ನನ್ನ ಚೆನ್ನಾಗಿ ಅವತ್ತು ಕಣ್ಣೀರು ಬಂದಿರ್ತೀನಿ ಪರಶು ಮಾವು ಹಾಡಿದನ ಎಲ್ಲಿ ಕಣ್ಣೀರು ಬಂದು ನನಗ ದೇವ್ರಿಗೆ ಅಷ್ಟೇ ಗೊತ್ತು ಯಾಕಂದ್ರೆ ಕಣ್ಣೀರು ಸುರ್ಸ್ಯಾರೆ ನಾವ ಎಲ್ಲಿ ಏನ್ ಹಿಂಜನ್ ಮಾಡ್ರು ನಮ್ಮ ನಮ್ ಸಂಬಂಧದಾಗ ಕಳ್ವಳಗೇನಾದ್ರೂ ಕಣ್ಣೀರು ಬಂದಿರಕ್ಕಿಲ್ಲ ನಮ್ಮ ಕಣ್ಣೀರು ನೀವು ಸುರಿಸಿರಿ ಅಂದ್ರೆ ನೀವು ಹೆಂಗಿರ್ಬೇಕು ನೀವೇ ತಿಳ್ಕೋದು ಇನ್ನಂತರ ಇದಾಗಬಾರ್ದ ನಮ್ಮ ಕಣ್ಣೀರು ಯಾತ್ರ ಸಲುವಾಗಿ ಬಂದವ ನೀವೇ ಅರ್ಥ ಮಾಡ್ಕೋದು ನಾವೇನು ನಿಮ್ಗೆ ಬಾಳ ಹೇಳುದಿಲ್ಲ ಯಾಕಂದ್ರ ನಮ್ಮದ ಹತ್ತು ಸದಾ ನಂದೂ ಇಲ್ಲೇ ನಮ್ ಜಿಲ್ಲೆಯೊಳಗೆ ಎತ್ತಿರಬೇಕ ನಿಮ್ಗೆ ಇಡೀ ಐತಿ ನಿಮ್ಗೆ ಇಡೀ ರಾಜ್ಯದೊಳಗ ಒಳಗಣ ಸರ್ಗಾರ ನಮ್ಗೆ ಇಲ್ಲೇ ತಾಲೂಕದಾಗ ಅಷ್ಟೇ ನಾವು ಅದಕ್ಕಾಗಿ ಸಂಬಂಧ ನಾವು ಪ್ರಾಸ್ ಮಾಡ್ಕೊಂಡು ಎದ್ ಸಂಬಂಧ ನಾವು ಕಣ್ಣಿ ತುರಿಸಿದ್ವು ತಿಳ್ಕೊಂಡ ನೀವು ಇನ್ ಹಿಂಗ ಆಗಬಾರ್ದಂಗ ನಿಮ್ಮ ನಿಮ್ ತಗೈತಿ ಆ ನೀವು ತಗೊಂಡ ಕಾರ್ಯಕ್ರಮ ಮಾಡ್ಕೋತ ಎಸ್ ನಿಜವಾಗ್ಲು ಹೃದಯ ಮಾತುಗಳು ಇಲ್ಲಿ ಮಾತನಾಡುವುದು ಸಾಧನೆಯಲ್ಲ ನಿಮ್ಮ ಸಾಧನೆ ಮಾತನಾಡಬೇಕೆಂಬ ತತ್ವಕ್ಕೆ ಬದ್ಧರಾದಂತ ಗೀತೆ ಅದೇ ಕುಚ್ಚಕು ಕುಚಕ ಅದ್ಭುತವಾದಂತ ಗೀತೆಯನ್ನು ಇವರು ಕೂಡ ನಮ್ಮ ಬಾಳು ಅಣ್ಣ ನಮ್ಮ ಬರುಸು ಅಣ್ಣ ಜೊತೆಗೆ ನಮ್ಮ ಬಾಳು ಅಣ್ಣ ಎಲ್ಲರೂ ಕೂಡ್ಕೊಂಡು ಜೊತೆಗಾಗಿ ಈ ಹಾಡನ್ನ ಎಂಜಾಯ್ ಮಾಡಬೇಕು ನೋಡಿ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸಿಗುತ್ತೆ ನನ್ನ ಚೆನ್ನಾಗಿ ಅವತ್ತು ಕಲ್ಲ ಬಂದಿರ್ತಾರೆ ಹಾಡಿದ್ದನ್ನ ಎಲ್ಲಿ ಕಣ್ಣೀರು ಬಂದು ನನಗ ದೇವ್ರಿಗೆ ಅಷ್ಟೇ ಗೊತ್ತು ಯಾಕಂದ್ರೆ ಕಣ್ಣೀರು ಸುರಿಸ್ಯಾರೆ ನಾವು ಎಲ್ಲಿ ಏನು ಹಿಟ್ಟನ್ನು ಮಾಡ್ರು ಬೆಟ್ಟ ನಮ್ಮ ಸಂಬಂಧದಾಗ ಕಳ್ವಳಗ್ ಏನಾದರೂ ಕಣ್ಣೀರು ಬಂದಿರಕ್ಕಿಲ್ಲ ನಮ್ಮ ಕಣ್ಣೀರು ನೀವು ಸುರಿಸಿರಿ ಅಂದ್ರೆ ನೀವು ಹೆಂಗಿರ್ಬೇಕು ನೀವೇ ನಂತರ ಇದು ಇದಾಗಬಾರ್ದು ನಮ್ಮ ಕಣ್ಣೀರು ಯಾತ್ರ ಸಲುವಾಗಿ ಬಂದವ ನೀವೇ ಅರ್ಥ ಮಾಡ್ಕೋದು ನಾವೇನು ನಿಮಗೆ ಬಾಳ ಹೇಳೋದಿಲ್ಲ ಯಾಕಂದ್ರ ನಮ್ಮದ ಹತ್ತು ಇಲ್ಲ ನಮ್ಮ ಇಲ್ಲೇ ಹೆಸರು ಜಿಲ್ಲೆ ಒಳಗೆ ಇಡೀ ರಾಜ್ಯದೊಳಗೆ ಐತಿ ನಿಮ್ಗೆ ಇಡೀ ರಾಜ್ಯದೊಳಗ ಒಳಗ ಪ್ರಯಾಣ ನಮ್ಗೆ ಇಲ್ಲೇ ತಾಲೂಕದಾಗ ಅಷ್ಟೇ ನಾವು ಅದಕ್ಕಾಗಿ ಎದ್ರ ಸಂಬಂಧ ನಾವು ಪ್ರಾಸ್ ಮಾಡ್ಕೊಂಡು ಎದ್ ಸಂಬಂಧ ನಾವು ಕಣ್ಣಿಟ್ಟು ತುರಿಸಿದ್ದು ತಿಳ್ಕೊಂಡ ನೀವು ಹಿಂಗ ಆಗಬಾರ್ದಂಗ ನಿಮ್ಮ ನಿಮ್ ಐತಿ ಆ ನೀವು ತಗೊಂಡ ಕಾರ್ಯಕ್ರಮ ಮಾಡ್ಕೋತ ನಿಜವಾಗ್ಲೂ ಹೃದಯ ಸ್ಪರ್ಶಿಯಾದಂತ ಮಾತುಗಳು ಇಲ್ಲಿ ಮಾತನಾಡುವುದು ಸಾಧನೆಯಲ್ಲ ನಿಮ್ಮ ಸಾಧನೆ ಮಾತನಾಡಬೇಕೆಂಬ ತತ್ವಕ್ಕೆ ಬದ್ಧರಾದಂತರು ನಮ್ಮೆಲ್ಲಾ ಬಳಗದರು ಓಕೆ ಈಗ ಒಂದು ಗೀತೆ ಅದೇ ಕುಚುಕು ಕುಚುಕು ಅನ್ನುವಂತ ಅದ್ಭುತವಾದಂತಹ ಗೀತೆಯನ್ನ ಇವರು ಕೂಡ ನಮ್ಮ ಅಣ್ಣ ನಮ್ಮ ಬರಸು ಅಣ್ಣ ಜೊತೆಗೆ ನಮ್ಮ ಬಾಳು ಅಣ್ಣ ಎಲ್ಲರೂ ಕೂಡ್ಕೊಂಡು ಜೊತೆಗಾಗಿ ಈ ಹಾಡನ್ನ ಎಂಜಾಯ್ ಮಾಡಬೇಕು ನೋಡಿ